ಹರೇ ಶ್ರೀನಿವಾಸ, Anisike ಚಾನಲ್ಗೆ ಸ್ವಾಗತ. ಇತ್ತೀಚಿನ ದಿನಗಳಲ್ಲಿ ಮಕ್ಕಳಾಗೋದು ತುಂಬ ಕಷ್ಟ ಆಗಿದೆ. ಯಾಕೆ ಅಂತಂದರೆ ಕೆರಿಯರ್ ಮೇಲೆ ಫೋಕಸ್ ಮಾಡಬೇಕು ಅಂತ ಹೇಳಿ ಮದುವೆ ಆಗೋದು ತುಂಬ ಲೇಟ್ ಮಾಡ್ತಿದ್ದಾರೆ. ಹಾಗಾಗಿ ಮಕ್ಕಳು ಆಗ್ತಾಯಿಲ್ಲ. ಅದೊಂದೇ ಅಲ್ಲ, ಜಂಕ್ ಫುಡ್ ತೊಗೋತಾ ಇದ್ದಾರೆ ತುಂಬ ಜನ. ಪೌಷ್ಟಿಕಾಂಶ ಆಹಾರ ಅನ್ನೋದು ತಗೊಳ್ತಾ ಇಲ್ಲ ಯಾರು. ಈ ಎಲ್ಲ ಕಾರಣಗಳಿಂದ ಮಕ್ಕಳಾಗೋದು ಕಷ್ಟ ಆಗಿದೆ. ಆದರೆ ಬೆಂಗಳೂರಲ್ಲಿರೋರಿಗೆ ಒಳ್ಳೊಳ್ಳೆ ಹಾಸ್ಪಿಟಲ್ಸ್ ಇದೆ, ಹೋಗ್ತಿದ್ದಾರೆ, ಟ್ರೀಟ್ಮೆಂಟ್ ತೊಗೋತಿದ್ದಾರೆ, ಮಕ್ಕಳಾಗ್ತಿದೆ. ಆದರೆ ಬೇರೆ ಬೇರೆ ಊರುಗಳಲ್ಲಿರುವಂತಹ ಹೆಣ್ಮಕ್ಳಿಗೆ ಕಷ್ಟ ಆಗಿದೆ. ಯಾಕಂದರೆ ಒಳ್ಳೊಳ್ಳೆ ಡಾಕ್ಟರ್ಸ್ಗಳಿರಲ್ಲ, ಒಳ್ಳೆ ಹಾಸ್ಪಿಟಲ್ಸ್ ಇರಲ್ಲ, ಎಲ್ಲಿ ಅಂತ ಹುಡ್ಕೊಂಡು ಹೋಗ್ತಾರೆ. ನಾನು ತಾಮರನಲ್ಲಿ ತೋರಿಸ್ಬೇಕಾದ್ರೆ ಹುಬ್ಬಳ್ಳಿನೂ ಧಾರವಾಡನೂ ಸರಿಗೆ ನೆನಪಿಲ್ಲ, ಅಲ್ಲಿಂದ ಒಂದು ಹೆಣ್ಮಗಳು ಬಂದಿದ್ದರು ಪಾಪ. ಅವರು ಟೆಸ್ಟ್ ಮಾಡಿಸ್ಕೊಳ್ಳೋಣ ಅಂಥೇಳಿ ಉಳ್ಕೊಳ್ಳೋಕ್ಕೆ ಬೆಂಗಳೂರಲ್ಲೇ ಎಲ್ಲೋ ಒಂದು ಕಡೆ ರೂಮ್ ನೋಡಿಕೊಂಡ್ರು. ಯಾಕೆ ಅಂದರೆ ಒಂದು ಐದಾರು ದಿನ ನೀವು ಇಲ್ಲೇ ಸ್ಟೇ ಮಾಡಬೇಕಾಗತ್ತೆ ಅಂಥೇಳಿ ಹೇಳಿದರು ಡಾಕ್ಟರು. ಇಲ್ಲೇ ಸ್ಟೇ ಮಾಡಿದರು, ಟೆಸ್ಟ್ ಮಾಡಿಸ್ಕೊಂಡ್ರು, ಎಲ್ಲ ಓಕೆ. ಪಾಪ ಬೇರೆ ಊರಿಂದ ಬಂದು ಇಲ್ಲೇ ಉಳ್ಕೊಂಡು ಟ್ರೀಟ್ಮೆಂಟ್ ತೊಗೊಳ್ಬೇಕು ಅಂದರೆ ಕಷ್ಟ ಆಗತ್ತೆ. ಅಂಥವ್ರಿಗೆಲ್ಲ ಸುಲಭ ಮಾರ್ಗ ಹೇಳೋಣ ಅಂಥೇಳಿ ಈ ವಿಡಿಯೋ ಮಾಡ್ತಿದ್ದೀನಿ. ಅದನ್ನು ಟ್ರೈ ಮಾಡಿರಿ. ಇಲ್ಲ ಅಂತಂದಾಗ ಮಾತ್ರ ನೀವು ಬೆಂಗಳೂರಿಗೆ ಬಂದು ತೋರಿಸ್ಕೊಳ್ಳಿ. ಯಾಕೆ ಅಂದರೆ ಕೆಲವೊಂದು ನಮ್ಗೆ ಯಾವುದೇ ಥರ ಸಮಸ್ಯೆ ಅನ್ನೋದೇ ಇರಲ್ಲ. ಆದರೆ ಏನು ಸಮಸ್ಯೆ ಅಂದರೆ ನಮಗೆ ಓವ್ಯುಲೇಷನ್ ಟೈಮ್ ಯಾವಾಗ ಅಂತ ತಿಳ್ಕೊಂಡು ನಾವು ಸಂಸಾರ ಅನ್ನೋದು ಮಾಡಿದ್ರೆ ಮಕ್ಕಳು ಖಂಡಿತ ಆಗತ್ತೆ. ಅದು ತಿಳ್ಕೊಳ್ಳಿ, ತಿಳ್ಕೊಂಡು ನೀವು ಸಂಸಾರ ಮಾಡಿ, ಯಾವುದೇ ಒಂದು ಸಮಸ್ಯೆ ಆಗಲ್ಲ. ನಾನು ಇವತ್ತು ಈ ವಿಷಯದ ಬಗ್ಗೆ ಯಾಕೆ ಮಾತಾಡ್ತಿದ್ದೀನಿ ಅಂತಂದರೆ, ಫೇಸ್ಬುಕ್ಕಲ್ಲಿ ಒಂದು ಹೆಣ್ಮಗಳು ತುಂಬ ಅಳ್ತಾ ಕಮೆಂಟ್ ಮಾಡಿದ್ರು ಒಬ್ರಿಗೆ. ಅದು ನನಗೂ ಕೇಳಿ ಬೇಜಾರಾಯಿತು. ನನ್ನ ಕೈಲಾಗಿದ್ದು ಸಜೆಷನ್ನ ನಾವು ಕೊಡೋಣ, ನಾನು ಕೊಡೋಣ ಅಂಥೇಳಿ ಈ ವಿಡಿಯೋ ಮಾಡ್ತಿದ್ದೀನಿ. ಆ ಹೆಣ್ಮಗಳಿಗೂ ಕೂಡ ಎರಡು ವರ್ಷ ಆಗಿದೆ ಮದುವೆ ಆಗಿ, ಇನ್ನೂ ಮಕ್ಕಳಾಗಿಲ್ಲ ಅಂಥೇಳಿ ಅತ್ತೆ ಮನೇಲಿ ಚಿತ್ರಹಿಂಸೆ ಕೊಡ್ತಿದ್ದಾರಂತೆ. ಆದರೆ ಆ ಹೆಣ್ಮಗಳು ಬಂದ್ಬಿಡ್ಬೋದು ಗಂಡನ ಬಿಟ್ಟು, ನೀನು ಬೇಡ ನಿನ್ನ ಸಹವಾಸನೂ ಬೇಡ ಅಂಥೇಳಿ ಗಂಡನ ಬಿಟ್ಟು ಬಿಡಬಹುದು. ಆದರೆ ತನ್ನ ಸಂಸಾರನ ಉಳಿಸ್ಕೊಳ್ಬೇಕು ಅಂಥೇಳಿ ದೇವರನ್ನ ಪ್ರಾರ್ಥನೆ ಮಾಡ್ತಿದ್ದಾರಂತೆ ಆ ಹೆಣ್ಮಗಳು. ನನಗೊಂದು ಮಗುನ ಕೊಡಿ, ನನ್ನ ಸಂಸಾರನ ಉಳಿಸಿ. ಈಗಿನ ಕಾಲದಲ್ಲೂ ಇಂಥ ಹೆಣ್ಮಕ್ಳಿದ್ದಾರೆ ಅಂತಂದರೆ ಖುಷಿ ಆಗತ್ತೆ. ಆ ಕಮೆಂಟನ್ನು ಒಬ್ಬರು ಓದಿದ್ರು ಫೇಸ್ಬುಕ್ಕಲ್ಲೇ ಹಾಕಿಬಿಟ್ಟು. ಹಾಗಾಗಿ ನನಗೆ ಖುಷಿನೂ ಆಯಿತು, ಅಷ್ಟೇ ಬೇಜಾರು ಆಯಿತು. ಆ ಹೆಣ್ಮಗಳು ಅನುಭವಿಸ್ತಿರೋ ಒಂದು ದುಃಖ, ಮತ್ತು ಸಂಸಾರನ ಕಾಪಾಡ್ಕೊಳ್ಬೇಕು ಅನ್ನೋ ಒಂದು ತವಕ ಎಲ್ಲನೂ ಥರ ಏನು ಹೇಳಬೇಕು ಅರ್ಥ ಆಗಲಿಲ್ಲ. ಹಾಗಾಗಿ ನನ್ನ ಕೈಲಾಗಿದ್ದ ಸಜೆಷನ್ನ ನಾನು ಕೊಡ್ತೀನಿ. ಏನು ಅಂತಂದರೆ, ಈಗ ಪ್ರೆಗ್ನೆನ್ಸಿ ಕಿಟ್ ಅನ್ನೋದು ಹೇಗೆ ಮೆಡಿಕಲ್ ಸ್ಟೋರಲ್ಲಿ ಸಿಗುತ್ತೋ ಹಾಗೆ ಓವ್ಯುಲೇಷನ್ ಕಿಟ್ ಕೂಡ ಸಿಗುತ್ತೆ ನಮಗೆ. ನಾವು ಅದನ್ನು ಮಿಡಲ್ ಅಂದರೆ ಪೀರಿಯಡ್ ಮಿಡಲ್ ಟೈಮ್ನಲ್ಲಿ ಡೇಟ್ನಲ್ಲಿ ನಾವು ಅದನ್ನು ಟೆಸ್ಟ್ ಮಾಡಿಕೊಂಡ್ರೆ ಗೊತ್ತಾಗುತ್ತೆ. ಪ್ರೆಗ್ನೆನ್ಸಿ ಕಿಟ್ ಅಂದರೆ ಸಾರಿ ಓವ್ಯುಲೇಷನ್ ಕಿಟ್ಟು ನಮ್ಗೆ ಇವತ್ತು ಇದೆಯಾ ನಾಳೆ ಇದೆಯಾ ಅನ್ನೋದು ನಮಗೆ ಗೊತ್ತಾಗ್ಬಿಡತ್ತೆ ಓವ್ಯುಲೇಷನ್ ಕಿಟ್ಟಲ್ಲಿ ಟೆಸ್ಟ್ ಮಾಡಿಕೊಂಡ್ರೆ. ಪ್ರೆಗ್ನೆನ್ಸಿ ಕಿಟ್ಟನ್ನ ನಾವು ಹೇಗೆ ಟೆಸ್ಟ್ ಮಾಡ್ಕೊಳ್ಳೋದು ತುಂಬ ಜನಕ್ಕೆ ಗೊತ್ತಿದೆ, ಅದನ್ನು ವಿವರಿಸೋ ಅಗತ್ಯ ಇಲ್ಲ ಅಂದ್ಕೊಂಡಿದ್ದೀನಿ. ಅದೇ ಥರನೇ ಓವ್ಯುಲೇಷನ್ ಕಿಟ್ ಕೂಡ ತೊಗೊಂಡು ಬಂದು ಟೆಸ್ಟ್ ಮಾಡಿಕೊಂಡ್ರೆ ನಮಗೆ ಯಾವತ್ತು ಓವ್ಯುಲೇಷನ್ ಡೇ ಇದೆ ಅನ್ನೋದು ಗೊತ್ತಾಗುತ್ತೆ. ನಾವು ಅವತ್ತಿನ ದಿನ ಸಂಸಾರ ಮಾಡಿದ್ರೆ ನಮಗೆ ಮಕ್ಕಳಾಗೋ ಚಾನ್ಸಸ್ ತುಂಬ ಹೈ ಇರುತ್ತೆ. ಆ ಥರ ಮಾಡಬಹುದು. ಇಲ್ಲ ಅಂತಂದರೆ ಇನ್ನೂ ಸುಲಭವಾಗಿ ಏನು ಮಾಡ್ಬೋದು ಅಂದರೆ, ಮೊಬೈಲ್ನಲ್ಲೇ ಒಂದು ರೂಪಾಯಿ ಇಲ್ಲದೆ, ಯಾವುದೇ ಒಂದು ರೂಪಾಯಿ ಖರ್ಚಿಲ್ಲ ನಿಮಗೆ, ಮೊಬೈಲ್ನಲ್ಲಿ ಗೆಟ್ ಬೇಬಿ ಆ್ಯಪ್ ಅಂಥೇಳಿ ನಾವು ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಪ್ಲೇಸ್ಟೋರ್ಗೆ ಹೋಗಿ ಗೆಟ್ ಬೇಬಿ ಆ್ಯಪ್ ಅದನ್ನು ಡೌನ್ಲೋಡ್ ಮಾಡಿಕೊಂಡ್ರೆ ಅಲ್ಲಿ ಕೆಲವು ಕ್ವಶನ್ಸ್ನ ಕೇಳುತ್ತೆ ಆ್ಯಪು. ಅದನ್ನು ನೀವು ಕರೆಕ್ಟಾಗಿ ಫಿಲ್ ಮಾಡಿದ್ರೆ ನಿಮಗೆ ಆ ಆ್ಯಪೇ ತೋರಿಸ್ಬಿಡತ್ತೆ ನಮಗೆ ಓವ್ಯುಲೇಷನ್ ಟೈಮ್ ಯಾವಾಗ ಹೈ ಇರುತ್ತೆ ಅದು ತೋರಿಸತ್ತೆ. ಆ ಟೈಮಲ್ಲಿ ನೀವು ಸಂಸಾರ ಮಾಡಿದ್ರೆ ನಿಮಗೆ ಗ್ಯಾರಂಟಿ ಹಂಡ್ರೆಡ್ಗೆ ಟೂ ಹಂಡ್ರೆಡ್. ಈ ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ಅದು ಯಾವ ಡೇಟ್ನ ತೋರಿಸತ್ತೆ, ನಾವು ಆ ಡೇಟ್ನಲ್ಲಿ ಸಂಸಾರ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಮಗೆ ಮಕ್ಕಳಾಗತ್ತೆ. ನೀವು ಕೇಳಬಹುದು ಓವ್ಯುಲೇಷನ್ ಕಿಟ್ಟೇ ಇದೆಯಲ್ಲ ಅಂತ. ಹೌದು, ಕಿಟ್ಟಿದೆ, ಇಲ್ಲ ಅಂತಿಲ್ಲ. ಆದರೆ ಕೆಲವು ಸತಿ ಡ್ಯಾಮೇಜಿಂಗ್ ಕಿಟ್ ಬರಬಹುದಲ್ವ, ಅದು ಸರಿಗೆ ತೋರಿಸತ್ತೋ ಇಲ್ಲೋ ನಮಗೆ ಗೊತ್ತಿಲ್ಲ. ಅದ್ರ ಬದಲು ನಾವು ಇದನ್ನು ಡೌನ್ಲೋಡ್ ಮಾಡ್ಕೊಂಬಿಟ್ರೆ ಆ್ಯಪ್ನ ನಾ ಸುಲಭವಾಗಿ ತೋರಿಸುತ್ತೆ. ಪ್ರತಿ ತಿಂಗಳು ನಮಗೆ ಕರೆಕ್ಟಾಗಿ ಆ ಓವ್ಯುಲೇಷನ್ ಟೈಮ್ನ ತೋರಿಸ್ಬಿಡತ್ತೆ ನಮಗೆ. ಆ ಟೈಮ್ನಲ್ಲಿ ನಾವು ಟ್ರೈ ಮಾಡಿದ್ರೆ ಆಗೋಗುತ್ತಲ್ವ. ಅದಕ್ಕೆ ಈ ಆ್ಯಪ್ನ ಹೇಳಿದೆ ನಿಮಗೆ. ಸೊ ನಿಮಗೂ ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ನನಗೂ ಕೂಡ ಒಂದು ಹುಡುಗಿ ಹೇಳಿದ್ದು, ಅಕ್ಕ ಹೀಗೆ ಮಾಡಿ ಈ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ, ನಿಮಗೆ ಈಸಿ ಆಗತ್ತೆ ಮತ್ತು ಸುಲಭ ಕೂಡ.
ಯಾವುದೇ ಥರ ಟೆನ್ಷನ್ ಇರಲ್ಲ. ಡೇ ಕ್ಯಾಲೆಂಡರ್ ನೋಡಿಕೊಂಡು ನಾನು ಯಾವಾಗ ಕೂತ್ಕೊಂಡೆ ಇದೆಲ್ಲ ಯಾವುದೂ ಬೇಕಾಗಿಲ್ಲ. ನೋಟಿಫಿಕೇಷನಲ್ಲಿ ಕೊಟ್ಟು ಬಿಡುತ್ತೆ, ಮತ್ತು ನಿಮಗೆ ಓವ್ಯುಲೇಷನ್ ಈ ಟೈಮಲ್ಲಿದೆ ನೋಡಿ ಅಂಥೇಳಿ ಕೊಡತ್ತಂತೆ. ಹಾಗೆ ನನಗೂ ತೋರಿಸ್ತು. ಇಲ್ಲ ಅಂತಂದರೆ ನಾವು ಹೇಗೂ ಸ್ಕ್ರೋಲ್ ಮಾಡ್ತಾನೇ ಇರ್ತೀವಿ, ಫೋನ್ ಯಾವಾಗಲೂ ನಮ್ಮ ಕೈಯಲ್ಲಿ ಇದ್ದೇ ಇರುತ್ತೆ. ಯಾವಾಗಾದರೂ ಒಂದು ಸತಿ ಆ ಆ್ಯಪ್ನ ತೆಗೆದು ನೋಡಬಹುದು, ನಮ್ಗೆ ಯಾವಾಗ ಇರುತ್ತೆ, ಯಾವಾಗಿದೆ ಆ ಟೈಮು ಅನ್ನೋದು ನೋಡ್ಕೋಬಹುದು. ಅದಕ್ಕೆ ಹೇಳಿದೆ ಮೊಬೈಲ್ನಲ್ಲಿ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ ಅಂತ. ನಾನು ಕೂಡ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಂಡಿದ್ದೆ. ಮದುವೆ ಆಗಿ ಒಂದು ವರ್ಷಕ್ಕೆ ನಾನು ಪ್ರೆಗ್ನೆಂಟು. ಈಗ ಒಂದು ಗಂಡು ಮಗುನೂ ಆಗಿದೆ ನನಗೆ. ಬೇರೆ ಅವ್ರಿಗೂ ಒಳ್ಳೆಯದಾಗಲಿ ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ವೀಡಿಯೋನ ಮಾಡಿದ್ದೀನಿ. ಏನು ಅನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಇನ್ನೇನಾದರೂ ಡೌಟ್ಸ್ ಇದ್ದರೆ ನನಗೆ ಕೇಳಿ, ಖಂಡಿತ ಆನ್ಸರ್ ಮಾಡ್ತೀನಿ.